ಓಂ ಗುರುಭ್ಯೋ ನಮಃ. ಶ್ರೀ ಶಕ್ತಿ ಚಾನಲ್ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರಗಳು. ಹಿಂದಿನ ಸಂಚಿಕೆಯಲ್ಲಿ ಅಶ್ವಿನಿ ನಕ್ಷತ್ರದಿಂದ ಪುಷ್ಯ ನಕ್ಷತ್ರದ ಆದಿದೇವತೆ ಪೂಜೆ ಬಗ್ಗೆ ತಿಳಿಸಿದ್ದೆ. ಇಂದಿನ ಸಂಚಿಕೆಯಲ್ಲಿ Ashlesha, Magha, Hubba ಹಾಗೂ ಉತ್ತರ ನಕ್ಷತ್ರ ಆದಿದೇವತೆಗಳ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಒಂದನೇ ನಕ್ಷತ್ರ Ashlesha ನಕ್ಷತ್ರ. Ashlesha ನಕ್ಷತ್ರ ಆದಿದೇವತೆ ನಾಗನಾಗಿದ್ದು, Ashlesha ನಕ್ಷತ್ರ ದಿವಸ ನಾಗ ಅಥವಾ ಸರ್ಪ ಎರಡು ಒಂದೇ, ನಾಗನನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ಫಲಿಸುವುದು ಅಲ್ಲದೆ ನಾಗದೋಷದ ನಿವಾರಣೆ ಆಗುವುದು. ಇದು ಈ ನಕ್ಷತ್ರ ಆದಿದೇವತೆಯ ವಿಶೇಷ ಫಲ. ನಕ್ಷತ್ರ ಗಾಯತ್ರಿ ಮಂತ್ರ ಹೀಗಿದೆ. ಓಂ ಸರ್ಪರಾಜಾಯ ವಿದ್ಮಹೇ ಮಹಾರೋಚನಾಯ ಧೀಮಹಿ ತನ್ನೋ Ashlesha ಪ್ರಚೋದಯಾತ್. ಈ ಗಾಯತ್ರಿ ನಕ್ಷತ್ರ ಗಾಯತ್ರಿ ಮಂತ್ರ ಎಷ್ಟು ಸಲ ಆದರೂ ಹೇಳಿ. ಬೀಜ ಮಂತ್ರ ಓಂ ಸರ್ಪಭ್ಯೋ ನಮಃ, ಇದನ್ನು ಕಡ್ಡಾಯವಾಗಿ 108 ಸಲ ಹೇಳಿ. ಎರಡನೇ ನಕ್ಷತ್ರ Magha Nakshatra. Magha, ಮಖ, ಮಖಿ ಮೂರು ಒಂದೇ. Magha ನಕ್ಷತ್ರದ ಆದಿದೇವತೆ ಪಿತೃದೇವತೆಯಾಗಿದ್ದು, Magha ನಕ್ಷತ್ರ ದಿವಸ ಪಿತೃದೇವತೆಯನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥ ನೆರವೇರುವುದು ಅಲ್ಲದೆ ಧನವೃದ್ಧಿಯಾಗುತ್ತದೆ. ಇದು ಆದಿದೇವತೆಯ ವಿಶೇಷ ಫಲ. ನಕ್ಷತ್ರ ಗಾಯತ್ರಿ ಮಂತ್ರ ಹೀಗಿದೆ. ಮಹಾ ಅನಘಾಯ ವಿದ್ಮಹೇ ಪಿತೃದೇವಾಯ ಧೀಮಹಿ ತನ್ನೋ Magha ಪ್ರಚೋದಯಾತ್. ಇದನ್ನು ಎಷ್ಟು ಸಾರಿ ಆದರೂ ಹೇಳಿರಿ. ಬೀಜ ಮಂತ್ರ ಓಂ ಪಿತೃಭ್ಯೋ ನಮಃ, ಇದನ್ನು 108 ಸಲ ಕಡ್ಡಾಯವಾಗಿ ಹೇಳಿ. ಮೂರನೇ ನಕ್ಷತ್ರ Hubba ನಕ್ಷತ್ರ ಅಥವಾ purva palguni ನಕ್ಷತ್ರ. Hubba ನಕ್ಷತ್ರ ಆದಿದೇವತೆ ಪುಷ ಮಹರ್ಷಿಯಾಗಿದ್ದು, Hubba ನಕ್ಷತ್ರ ಬಂದಾಗ ಪುಷ ಮಹರ್ಷಿಯನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದು ಅಲ್ಲದೆ ನಿಮಗೆ ಅಪೇಕ್ಷಿತ ವಧು ವರ ದೊರಕುತ್ತಾರೆ. ಧನವಂತರು ಹಾಗೂ ಚಟುವಟಿಕೆಯಿಂದ ಇರುತ್ತಾರೆ. ಇದು ಆದಿದೇವತೆಯ ವಿಶೇಷ ಫಲ. ನಕ್ಷತ್ರ ಗಾಯತ್ರಿ ಮಂತ್ರ ಹೀಗಿದೆ.
ಓಂ ಅರ್ಯಮ್ನಾಯ ವಿದ್ಮಹೇ ವಸುದೇಹಾಯ ಧೀಮಹಿ ತನ್ನೋ purva palguni ಪ್ರಚೋದಯಾತ್.
ಬೀಜ ಮಂತ್ರ ಓಂ ಭಾಗ್ಯಾಯ ನಮಃ, ಇದನ್ನು 108 ಸರಿ ಕಡ್ಡಾಯವಾಗಿ ಹೇಳಿ. ನಾಲ್ಕನೇ ನಕ್ಷತ್ರ uttara nakshatra ಅಥವಾ uttarapalguni ನಕ್ಷತ್ರ.
uttarapalguni ನಕ್ಷತ್ರ ಆದಿದೇವತೆ ಅರ್ಯಮ ದೇವತೆಯಾಗಿದ್ದು,
uttara nakshatra ಬಂದಾಗ ಆದಿದೇವತೆ ಅರ್ಯಮ ದೇವತೆಯನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದು ಅಲ್ಲದೆ ವಿವಾಹ, ಶೌರ್ಯ ಮತ್ತು ದೀನರ ರಕ್ಷಣೆ ಆಗುತ್ತದೆ. ಇದು ಆದಿದೇವತೆಯ ವಿಶೇಷ ಫಲ.
ನಕ್ಷತ್ರ ಗಾಯತ್ರಿ ಮಂತ್ರ ಹೀಗಿದೆ: ಓಂ ಮಹಾಬಕಾಯ ವಿದ್ಮಹೇ ಮಹಾಶ್ರೇಷ್ಠಾಯ ಧೀಮಹಿ ತನ್ನೋ ಉತ್ತರ ಪ್ರಚೋದಯಾತು. ನಕ್ಷತ್ರ ಗಾಯತ್ರಿ ಮಂತ್ರವನ್ನು ಎಷ್ಟು ಸಾರಿ ಆದರೂ ಹೇಳಿರಿ. ಬೀಜ ಮಂತ್ರ ಓಂ ಆರ್ಯವನೇ ನಮಃ, ಇದನ್ನು 108 ಸಲ ಕಡ್ಡಾಯವಾಗಿ ಹೇಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಆದಿದೇವತೆ ಪೂಜೆ ಬಗ್ಗೆ ತಿಳಿಯದಿದ್ದರೆ ಪ್ಲೇ ಲಿಸ್ಟ್ 1ನೇ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ನೋಡಿರಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ನಕ್ಷತ್ರದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.